ಚೇತನ್ದು ನಮ್ಮದು ಪರಿಚಯ ನಮ್ಮ ಅಣ್ಣನಿಂದ. ಸೊ ನಮ್ಮ ಅಣ್ಣನ ಫ್ರೆಂಡು, ಆಮೇಲೆ ಆ, ನನ್ನ ಫ್ರೆಂಡಾಗಿ ನಾವು ಒಟ್ಟಿಗೆ ಇವಾಗ ಮಾರ್ಟಿನೇ ಆಗಲಿ, ಕೆ ಡಿನೇ ಆಗಲಿ, ಸೊ ಎಲ್ಲ ಒಟ್ಟಿಗೆ ವರ್ಕ್ ಮಾಡ್ತಾಯಿದ್ವಿ. ನನಗೆ ಗೊತ್ತಿರೋ ಹಾಗೆ ಇದು ಇದ್ರ ಬಗ್ಗೆ ತುಂಬ ಹೋಮ್ವರ್ಕ್ ಮಾಡಿದ್ದಾರೆ. ಆಲ್ಸೋ ಇವ್ರಿಗೆ ತುಂಬ ನಾಲೆಡ್ಜ್ ಇದೆ. ಇದು ನನಗೇ ಸರಿಸುಮಾರು ಒಂದು ಒಂದು ವರ್ಷದಿಂದನೇ ಹೇಳ್ತಾ ಇದ್ರು, ಹಿಂಗೆ ಓಪನ್ ಮಾಡಬೇಕು ಅಂತಿದ್ದೀನಿ ಅಂತ. ಬಟ್ ಅವ್ರ ಹೋಮ್ವರ್ಕ್ ಬಂದು ಒಂದು ಹನ್ನೆರಡು ವರ್ಷದ ಹೋಮ್ವರ್ಕ್ ಇದೆ. So is into this. ಇವತ್ತು ಒಂದು ಶೋರೂಮ್ ಓಪನ್ ಮಾಡಿದರೆ ಕಿಂಗ್ಸ್ ಆ್ಯಂಡ್ ಕ್ರೌನ್ಸ್ ಅಂತ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಆಲ್ಸೋ ಒಂದು ಹಾಬಿಯಾಗೂ ಇವರು ಇದನ್ನು ತೊಗೊಂಡಿದ್ದಾರೆ. ಎಲ್ಲ ಕಸ್ಟಮೈಸ್ಡ್ ಬಟ್ಟೆ. ಒಬ್ರಿಗೆ ಒಂದು ಕಸ್ಟಮೈಸ್ ಮಾಡಿಕೊಟ್ರೆ ಇನ್ನೊಬ್ರಿಗೆ ಅದನ್ನೇ ರಿಪೀಟ್ ಮಾಡಲ್ಲ. ಸೊ ಸಮಥಿಂಗ್ ಎಕ್ಸ್ಕ್ಲೂಸಿವ್ ಇದೆ. So all the very best ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ, ಒಂದು ಸರಿ just step in and also ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಕಲೆಕ್ಷನ್ಸ್.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಚೇತನ್ ಅವರ ಬಹು ವರ್ಷಗಳ ಕನಸು ಕಿಂಗ್ಸ್ ಆ್ಯಂಡ್ ಕ್ರೌನ್ಸ್ ಇದೊಂದು ಶೋರೂಮ್ನ ಮಾಡಬೇಕು ಅಂತ ನನಗೆ ಒಂದು ವರ್ಷದಿಂದನೇ ಡಿಸ್ಕಷನ್ ಮಾಡಿದೆ. ಸರ್, ಈ ಥರ ಒಂದು ಪ್ರಮೋಟ್ ಮಾಡಬೇಕಾದ್ರೆ ನಾನು ಏನೋ ಅಂದ್ಕೊಂಡಿದ್ದೀನಿ, ಮಾಡೋಣ ಅಂತಿದ್ದೀನಿ, ಜನ ನೋಡ್ತಾ ಇದ್ದೀನಿ ಅಂತ. ಬಟ್ ಒಬ್ಬ ಮನುಷ್ಯ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಬೆಳೆಯೋದು ಅಂದರೆ ಇದ್ದೇನೆ. ಅವರೊಂದು ಕಾ ಒಂದು ಮಾತು ಹೇಳ್ತೀನಿ, ಚೇತನ್ ಅವರು ಕನ್ನಡ ಇಂಡಸ್ಟ್ರಿಯ ಒಬ್ಬ ಪ್ರೈಡ್ ಕಾಸ್ಟ್ಯೂಮರ್. ಯಾಕಂದರೆ ಅವರೊಂದು ದೊಡ್ಡ ಹೆಮ್ಮೆ. ಮದಗಜ ನೀವು ಕಾಸ್ಟ್ಯೂಮ್ ಪ್ಯಾಟರ್ನ್ ಆಗಲಿ, ಅಥವಾ ರಾಬರ್ಟ್ ಆಗಲಿ, ಕೆ ಡಿ ಆಗಲಿ, ಕಾಟೇರ ಆಗಲಿ, ಮಾರ್ಟಿನ್ ಆಗಲಿ, ಹೆಬ್ಬುಲಿ ಆಗಲಿ, ಸುದೀಪ್ ಸರ್ ಮಾಡಿದಂಥ ಬಿಗ್ ಬಾಸ್ ಅಷ್ಟು ಸೀಸನ್ಗಳ ಕಾಸ್ಟ್ಯೂಮ್ಸ್ ಪ್ಯಾಟರ್ನ್ ಆಗಲಿ, ಎಲ್ಲನೂ ಅಚ್ಚುಕಟ್ಟಾಗಿ ಒಂದು ಡಿಫ್ರೆಂಟ್, ಅಂದರೆ ಡೈರೆಕ್ಟರ್ನ ಅರ್ಥ ಮಾಡಿಕೊಂಡು ಮಾಡುವಂಥ ಒಂದು ಕೆಪಬಿಲಿಟಿ ಇರುವಂಥ ಕಾಸ್ಟ್ಯೂಮ್ ಡಿಸೈನರ್. ಅಂದರೆ ಕಲರ್ ಪ್ಯಾಲೆಟ್ ಅಂತ ಏನು ಅಂತ ಹೇಳಿದ್ರೆ ನಮಗಿನ್ನೂ ಅದ್ರ ಬಗ್ಗೆ ಎಜುಕೇಷನ್ಸ್ ಇರಲಿಲ್ಲ. ನಾವು ಮದಗಜ ಮಾಡ್ಬೇಕಾದ್ರೆ ಅವರು ಎಷ್ಟು ಅವರು ಕಲರ್ ಪ್ಯಾಲೆಟ್ ಬಗ್ಗೆ ಮಾತಾಡ್ತಾ ಇದ್ರು ಅಂದರೆ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು ಆ ಪ್ಯಾಲೆಟ್ಸ್ಗಳ ಬಗ್ಗೆ. ಪ್ರತಿಯೊಂದು ಕ್ಯಾರೆಕ್ಟರ್ ಹಿಂಗೆ ಮಾಡೋಣ ಅಂತ. ಮತ್ತು ಡಿ ಒ ಪಿಗೆ ವೆರಿ ಫ್ರೆಂಡ್ಲಿ.
ಯಾರಿಗೆ ಬ್ರೈನ್ ಸರಿ ಇಲ್ಲ ಹೇಳಿ ನೋಡೋಣ. ಬ್ರೈನ್ ಸರಿ ಇದೆಯಾ?